ಬೇಕಾದಂತ ಪರಿಸ್ಥಿತಿ ಇದ್ರೆ ಅದಕ್ಕೆ ಈ ವ್ಯವಸ್ಥೆ ಕಾರಣವಾಗಿದೆ. ಅದು ಬಹಳ ವಿಷಾದನೀಯವಾದದ್ದು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅನ್ನದಾತರು ಅಂತ ಯಾತಕ್ಕೆ ನಾವು ಹೇಳ್ತೀವಿ? ಈ ಸಮಾಜವನ್ನ ನಡೆಸ್ತಾ ಇರೋರು ಯಾರು? ಈ ಸಮಾಜಕ್ಕೆ ಜೀವ ಮತ್ತು ಜೀವನಾಡಿಯಾಗಿ ನಡೆಸ್ತಾ ಇರ್ತಕ್ಕಂಥ ಈ ಸಮುದಾಯ ಯಾತಕ್ಕೆ ಇನ್ನುವೇ ಸಂಕಷ್ಟದಲ್ಲಿದೆ, ಪದೇ ಪದೇ ಸಂಕಷ್ಟಕ್ಕೆ ಒಳಗಾಗ್ತಾ ಇದೆ ಅನ್ನೋದು ಕೂಡ ವಿಚಾರ ಮಾಡಬೇಕಾದ ಸಂದರ್ಭ ಇವತ್ತು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅನೇಕ ಸವಾಲುಗಳಿರೋದು ಸತ್ಯ, ಅನೇಕ ಸಮಸ್ಯೆಗಳಿರೋದು ಕೂಡ ಸತ್ಯವೇ. ಬದಲಾದ ಸಂದರ್ಭಗಳಿಗೆ ತಕ್ಕ ಹಾಗೆ ಹೇಗೆ ರೈತ ಸಮುದಾಯವೂ ಕೂಡ ಸ್ಪಂದಿಸ್ತಾ ಬರ್ತಾ ಬರ್ತಾ ಇದೆ ಅನ್ನೋದು ಕೂಡ ಬಹಳ ಮುಖ್ಯ. ಸಾವಿರದ ಒಂಬೈನೂರ ಎಪ್ಪತ್ತರ ನಂತರ, ಎಂಬತ್ತರ ನಂತರದಲ್ಲಿ ಹುಟ್ಟಿದಂತಹ ಈ ಚಳುವಳಿ ಹೇಗೆ ಕರ್ನಾಟಕ ರಾಜ್ಯದಲ್ಲಿ ಬಹಳ ದೊಡ್ಡ ದೈತ್ಯಕಾರವಾಗಿ ಒಂದು ಶಕ್ತಿಯಾಗಿ, ಒಂದು ಕಾಲದಲ್ಲಿ ನಾವೆಲ್ಲ ವಿದ್ಯಾರ್ಥಿಗಳಾಗಿರುವಾಗ ರೈತ ಚಳುವಳಿ ಅಂತಂದ್ರೆ, ದಲಿತ ಚಳುವಳಿ ಅಂತಂದ್ರೆ ಇಡೀ ಆಡಳಿತ ವರ್ಗ ಪದರ್ಬಿಡ್ತಾ ಇತ್ತು. There was a time ರೈತರು ಬೀದಿಗಿಳಿತಾರೆ, ದಲಿತರು ಬೀದಿನಲ್ಲಿ ಚಳುವಳಿ ಮಾಡ್ತಾ ಇದ್ದಾರೆ ಅಂದ್ರೆ ಸರ್ಕಾರಗಳು ಅಲುಗಾಡ್ತಾ ಇತ್ತು. ಅದು ರೈತ ಸಮುದಾಯದ ತಾಕತ್ತು, ಅದು ಅವರ ಅಸ್ಮಿತೆ ಕೂಡ ಆಗಿತ್ತು ಅಂತ ಹೇಳಿ ಬಯಸ್ತೇನೆ. ಇದು ಹೇಗೆ ಸಾಧ್ಯ ಅಂತ ಹೇಳಿದ್ರೆ, ರೈತ ಮಣ್ಣಿನ ಒಳಗೆ ಇಟ್ಕೊಂಡಿರ್ತಕ್ಕಂಥ, ಆ ನೆಲದ ಜೊತೆಗೆ ಇಟ್ಕೊಂಡಿರ್ತಕ್ಕಂಥ ಅನುಸಂಧಾನ ಮತ್ತು ಆ ಬೇರು ಅಲ್ಲಿ ಇರೋದ್ರಿಂದ ಮಾತ್ರ ಇದು ಸಾಧ್ಯವಾಗ್ತಾ ಇದೆ. ಬೇರೊಬ್ಬರಿಗೋಸ್ಕರ ತಾನು ತನ್ನ ಶ್ರಮ ಮತ್ತು ತನ್ನ ಎಲ್ಲ ಕಾರ್ಯಗಳನ್ನ ಬದಿಗೊಟ್ಟು ಮಾಡ್ತಕ್ಕಂಥ ಒಂದು ಕೆಲಸ ಕಾರ್ಯ ಇದೆಯಲ್ಲ, ಇದು ಪರೋಪಕಾರಿಯಾದಂಥ ಕಾರ್ಯ. ಇದು ಇದು ಕೇವಲ ಈ ಸಮುದಾಯಕ್ಕೆ ಮಾತ್ರ ಬರಲಿಕ್ಕೆ ಸಾಧ್ಯ. ಒಂದು ಕಾಲ ಇತ್ತು, ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾರೆ ಅಂದ್ರೆ ಅಲ್ಲಿ ದುಡಿತಾರೆ ನಮ್ಮ ಅಪ್ಪ ಅಮ್ಮ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಂತ ಹೇಳಿದ್ರೆ ಅದು ಇಡೀ ಮನೆಯನ್ನ, ಇಡೀ ಕುಟುಂಬವನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಆಗಿರ್ತಾ ಇತ್ತು. ಕೃಷಿ ಅನ್ನೋದು ಕೆಲವರು ಹೇಳ್ಬೋದು, ವ್ಯವಸಾಯ ಮಾಡಿ ಯಾರು ಉದ್ಧಾರ ಆಗ್ಲಿಲ್ಲ, ವ್ಯವಸಾಯ ಅಂದ್ರೆ ನೀನ್ ಸಹಾಯ ಅಂತ. ಕೃಷಿ ಇಲಾಖೆ ಅಂತಂದ್ರೆ ನಮ್ಮ ಜೆ ಡಿ ಅವರು ಇಲ್ಲೇ ಇದ್ದಾರೆ, ಏನಪ್ಪ ಕೃಷಿ ಇಲಾಖೆ ಅಂದ್ರೆ ಅದು ಖುಷಿ ಇಲಾಖೆ ಅಂತ, ಖುಷಿ ಅಂತ.
ಕೃಷಿ ಅನ್ನೋದು ಕೇವಲ ಬದುಕನ್ನು ಮಾತ್ರ ಕಟ್ಕೊಡೋದಿಲ್ಲ, ಅದು ಸಂಸ್ಕೃತಿಯನ್ನು ಕೂಡ ಕಟ್ಕೊಡುತ್ತೆ ಅಂತ ನಾವು ಯಾರು ಮರೀಬಾರ್ದು. ಒಂದು ಬದುಕು, ಒಂದು ಕುಟುಂಬವನ್ನು ಕಟ್ಕೊಡೋದು ಬಹುಶಃ ಅದು ಎಲ್ಲ ಉದ್ಯಮಿಗಳಿಗೂ ಸಾಧ್ಯವಾಗಬಹುದು. ಆದರೆ ಆ ಬದುಕಿನ ಜೊತೆಯಲ್ಲಿ ನೆಲದ ಜೊತೆಗೆ ಸಂಬಂಧವನ್ನ ಕಟ್ಟಿಕೊಂಡು ಒಂದು ಸಂಸ್ಕೃತಿಯನ್ನು ಬೆಳೆಸೋದಿದೆಯಲ್ಲ, ಒಂದು ನಾಗರಿಕತೆಯನ್ನು ಕಟ್ಟೋದಿದೆಯಲ್ಲ, ಅದು ಕೃಷಿಕರಿಂದ, ಅನ್ನದಾತರಿಂದ ಮಾತ್ರ ಸಾಧ್ಯ. ಅದು ಬಹಳ ಯಶಸ್ವಿಯಾಗಿ ಈ ರಾಜ್ಯದಲ್ಲಿ ನಡೆದಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಕೃಷಿಕರು ಅಂತಂದ ಮೇಲೆ, ನೆಲ ಅಂತಂದ ಮೇಲೆ ನೂರೆಂಟು ಸಮಸ್ಯೆಗಳು ಇದ್ದಿದೆ. ನಾನು ಅದಕ್ಕೆ ಪ್ರಾರಂಭದಲ್ಲಿ ಹೇಳಿದೆ, ನಾವು ಹುಟ್ಟಿದಾಗ್ಲಿಂದಾನೇ ಸಮಸ್ಯೆಗಳ ಜೊತೆ ಹುಟ್ಬಿಡ್ತೀವಿ. ಈ ಸಮಸ್ಯೆಗಳನ್ನ ಹೇಗೆ ನಿಭಾಯಿಸ್ತೀವಿ, ನಿಭಾಯಿಸಬೇಕು ಅನ್ನೋದಕ್ಕೆ ನಮ್ಮ ಈ ರೈತ ಸಂಘಟನೆಗಳು, ಮುಖಂಡರುಗಳು, ಈಗಾಗಲೇ ನಮ್ಮ ಶಿವಪ್ಪನವರು ಮಾತಾಡ್ತಾ ಇದ್ರು, ನಾವು ಸದಾ ನಿಮ್ ಜೊತೆಗೆ ಇರ್ತೀವಿ ಅನ್ನೋ ಮಾತನ್ನ ಬಹಳ ಒಳ್ಳೆಯ ನೈತಿಕವಾದ ಒಂದು ಮಾತನ್ನ ಅವರು ಹೇಳಿದ್ರು. ಇದು ಬಹಳ ಮುಖ್ಯ. ಇವತ್ತು ನಮ್ಮ ರೈತರಿಗೆ ಬೇಕಾಗಿರ್ತಕ್ಕಂಥದ್ದು ಈ ಮನಸ್ಥೈರ್ಯವನ್ನ, ನೈತಿಕ ಸ್ಥೈರ್ಯವನ್ನ ತುಂಬತಕ್ಕಂಥ ಆಡಳಿತ ಯಂತ್ರ ಮತ್ತು ಮುಖಂಡತ್ವ ಮತ್ತು ನಾಯಕತ್ವ. ಬಹಳ ಹೆಮ್ಮೆಯ ಸಂತೋಷದ ವಿಚಾರ ಏನಂತಂದ್ರೆ, ನಮ್ಮ ಜಿಲ್ಲೆಯಲ್ಲಿ ನಮಗೆಲ್ಲ ಗೊತ್ತಿದೆ, ಇಲ್ಲಿ ನದಿ ವ್ಯವಸ್ಥೆ ಇಲ್ಲ ಅಲ್ವಾ? ನದಿ ಇಲ್ಲ ನಮಗೆ. ನದಿ ವ್ಯವಸ್ಥೆ, ನದಿ ಇಲ್ಲದೆ ಹೋದ್ರು, ಶಾಶ್ವತವಾದಂತಹ ನೀರಾವರಿಯ ಯೋಜನೆಗಳು ಇಲ್ಲದೆ ಹೋದ್ರು ಕೂಡ ಇಡೀ ಜಿಲ್ಲೆಯ ಜೀವನಾಡಿಯಾಗಿ ಇಡೀ ಜಿಲ್ಲೆಯ ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬದುಕನ್ನು ಕಟ್ಟಿಕೊಟ್ಟಿರೋದು ಇಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳು. ಸುಮಾರು ಮೂರು ಸಾವಿರದ ಇನ್ನೂರ ಮೂವತ್ತೆರಡು ಕೆರೆಗಳು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಇದೆ. ಈ ಕೆರೆಗಳು ಕೇವಲ ಜೀವ ನೀರನ್ನು ಮಾತ್ರ ಕೊಡೋದಲ್ಲ, ಜೀವ ಜಲ ಮಾತ್ರ ಕೊಡೋದಲ್ಲ. ನಾನು ಆಗ್ಲೇ ಹೇಳಿದಾಗೆ ಇವು ನಮ್ಮ ಇಡೀ ಬದುಕಿಗೆ ಆಸರೆಯಾಗಿ ನಿಂತಿವೆ. ಇಂತಹ ಕೆರೆ ಅಂದ್ರೆ ನಮ್ಮಲ್ಲಿ ನದಿ ಸಿಸ್ಟಮ್ ಇಲ್ಲದೆ ಕೆರೆಗಳಿನೇ ಆಶ್ರಯಿಸಿಕೊಂಡು ಬಹುಶಃ ಕರ್ನಾಟಕಕ್ಕೆ ಏನಾದರೂ ಒಂದು ದೊಡ್ಡ ಪ್ರಮಾಣದಲ್ಲಿ ಸಂದೇಶ ಹೋಗಿದ್ರೆ ನೀರಿನ ಮಹತ್ವವನ್ನ ನಮ್ಮ ಕೋಲಾರದ ರೈತರಿಂದ ಪ್ರತಿಯೊಬ್ಬರು ಕಲ್ತ್ಕೋಬೇಕು ಅಂತ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಸುಮಾರು ಹದಿನೆಂಟು ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಹೆಚ್ಚು ಮಳೆ ಬರ್ತಕ್ಕಂಥ ಪ್ರದೇಶದಲ್ಲಿ ಕೆಲಸ ಮಾಡಿದ್ದೀನಿ. ಹೆಚ್ಚು ನೀರನ್ನು ಬಳಸ್ತಕ್ಕಂಥ ರೈತರನ್ನು ನೋಡಿದ್ದೇನೆ. ಅಲ್ಲಿ ಆಗ್ತಕ್ಕಂಥ ಪೋಲು ಇಲ್ಲಿ ಆಗೋದಿಲ್ಲ. ಯಾಕೆಂದ್ರೆ ಇಲ್ಲಿಯ ರೈತರು ಆ ನೀರಿನ, ಜಲದ, ಭೂಮಿಯ ಮಹತ್ವವನ್ನ ಅವರು ಕಂಡುಕೊಂಡಿದ್ದಾರೆ, ಅದನ್ನ ಅರ್ಥ ಮಾಡಿಕೊಂಡಿದ್ದಾರೆ, ಮತ್ತೆ ಬೇರೆಯವರು ಕೂಡ ಆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಈ ಎಲ್ಲ ಕಾರಣದಿಂದಲೇ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ರೈತನು ಕೂಡ ಆತ್ಮಹತ್ಯೆಗೆ ಪ್ರಯತ್ನವನ್ನ ಮಾಡಿಲ್ಲ. ಇದು ನಾವೆಲ್ಲರೂ ಬೆನ್ನು ತಟ್ಟಿಕೊಡಬೇಕಾದಂತಹ ಒಂದು ವಿಷಯ. ಶಿವಪ್ಪನವರು ನಿಮಗೆ ಆ ವಿಚಾರ ಹೇಳಬೇಕಾದ್ರೆ ಇವತ್ತು ಆ ಇಚ್ಛಾಶಕ್ತಿ ಇದೆಯಲ್ಲ, ಬದುಕಬೇಕು, ಬದುಕು ಕಟ್ಕೊಳ್ಬೇಕು, ಸ್ವಾಭಿಮಾನದಿಂದ ನನ್ನ ಕುಟುಂಬವನ್ನ ರಕ್ಷಣೆ ಮಾಡಬೇಕು. ಸಾಲ ಬರುತ್ತೆ ಹೋಗುತ್ತೆ, ಸಾಲ ಮಾಡದೆ ಯಾರು ಬದುಕಕ್ಕಾಗೋದಿಲ್ಲ. ಎಲ್ಲರೂ ಸಾಲವನ್ನ ಮಾಡೇ ಬದುಕ್ತಾ ಇರೋದು ಮತ್ತು ಬದುಕಿನಲ್ಲಿ ಪ್ರಗತಿಯನ್ನ ಮತ್ತು ಶ್ರೀಮಂತ ಶ್ರೀಮಂತಿಕೆಯನ್ನ ಕಟ್ಕೊಂಡಿರೋದು. ಸಾಲ ಮಾಡೋದ್ರ ಜೊತೆಗೆ ಸಾಲವನ್ನ ಹೇಗೆ ನಿಭಾಯಿಸಿಕೊಂಡು ಆ ಸಾಲದಲ್ಲಿ ನಾವು ಮತ್ತು ನಮ್ಮ ಬದುಕು ಮುಳುಗದೇ ಇರುವ ಹಾಗೆ ನೋಡಿಕೊಳ್ಳೋದಿಲ್ಲ, ಅದು ಜಾಣತನ, ಅದು ಬುದ್ಧಿವಂತಿಕೆ, ಅದು ನಮ್ಮಲ್ಲಿರ್ತಕ್ಕಂಥ ಪ್ರಬುದ್ಧತೆ. ಆ ಪ್ರಬುದ್ಧತೆಯನ್ನ ನಮ್ಮ ಜಿಲ್ಲೆಯ ರೈತರು ಪ್ರತಿ ಸಂದರ್ಭದಲ್ಲೂ ಮೆರೆದಿದ್ದಾರೆ ಅನ್ನೋದೇ ನಾವೆಲ್ಲರೂ ಹೆಮ್ಮೆ ಪಡಬೇಕಾದಂತಹ ಒಂದು ವಿಚಾರ.